ಅಲ್ಲ, ಕಾರಲ್ಲೇ ಬಿಡ್ಸ್ಕೊಳ್ದಾನೆ ಬಿಟ್ಟು ಅಷ್ಟೊತ್ತಿನಲ್ಲಿ ಬಂದಲ್ಲ 11 ಗಂಟೆ ರಾತ್ರಿಲಿ.
ಯಾಕೆ ಬಿಡ್ಸ್ಕೊಳ್ಳ ಕಾರಲ್ಲಿ? ಏನಾದ್ರು ತೆಗೆದುಕೊಟ್ಟಿದ್ದವ ಕಾರ? ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು. ನನಗೆ ಬೇಜಾರಾಗೋಯ್ತು. ಈ ಲತನ ಬೋವ ಹೋಗದ 9 ತಿಂಗಳ ಗಂಟೆ ಇರುವೆ ಅಂದರೆ ಬರೋಕಿಲ್ಲ, ನಾನು ಹೋಯ್ತೀನಿ ಅಂತ ಅಂತ ಕೂತವಳೆ. ಅವಳೆ ಯಾವಾಗ ಬರೋಕಿಲ್ಲ ಅಂದ್ಲು. ನನಗೆ ಭಾಳ ಬೇಜಾರಾಗೋಯ್ತು. ಅವನಾಗಂದ ಮಾದೇವ, ಬತ್ತೆ ಬನ್ನಿ ಮೈಸೂರು, ಹೆಂಗೋ ಮೈಸೂರು ಗಂಟೆ ನಾವು ಬರ್ತೀವಿ, ಅಲ್ಲಿ ಮೈಸೂರು ಗಂಟೆ ಬಿಟ್ಕೊಡ್ತೀವಿ, ಬನ್ನಿ ಹಂಗೆ ಹೋಗಿರಿ ಅಂತ. ನನಗೆ ಬೇಜಾರಾಯ್ತು. ಅವಳಂಗಂದ್ಲು ರಶ್ಮಿನುವೇ, ಇವಳು ಹಂಗಂದ್ಲು ನಿನ್ನ ಮಗಳುವೆ, ಬಿಟ್ಕೊಡ್ತೀನಿ ಬಾ ಅಂತ. ಇಲ್ಲಕಂತ ಹೋಗ್ರವ, ನಮಗೆ ಬಸ್ ಫ್ರೀ ಆಗದೆ ಹೋಯ್ತೀನಿ ಅಂದ್ಬಿಟ್ಟು ಬಸ್ ಹತ್ತದ್ನ. ಏನು ಮೈಸೂರು ಬರ್ತೀನಿ, ಬಸ್ಗಳೇ ಇಲ್ಲ ಊರಿಗೆ. ನೋಡಿ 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 11 ಗಂಟೆ ರಾತ್ರಿ ಆಯಿತು ಬರೋದಕ್ಕೆ ಊರಿಗೆ. ಅದು ಒಂದು ಟಂಪ ಬತ್ತು, ಬಸ್ ಬರ್ನೇ ಇಲ್ಲ. ಯಾವುದೋ ಟಂಪ ಬತ್ತು, ಆ ಟಂಪ ಕತ್ತಿ ಬಂದೆ ಕಣ್ಮರೆ. ಇವತ್ತು ಯಾವ ಮಕ್ಕಳು ಆಯ್ಕಿಲ್ಲ, ಯಾರು ಆಯ್ಕಿಲ್ಲ ಕಣ. ಹಾಕು ಹೆಂಗೆ ಹೆಂಗೆ ಮಾತಾಡ್ಬಿಟ್ಲು ಗೊತ್ತಾ? ನಾನು ಏನು ಮಾಡಬಾರ್ದು ಮಾಡಿದೆ? ಹಾಂ, ಅವು ಏನಿದ್ದ ಪಕ್ಕಸೋಲಿಂದ ನಳ್ತಿತ್ತಲ್ಲ, ತಡೀಲಿ ಒಂಚೂರು ಚಿಟ್ಕಿ ಹಾಕ್ಸೋದಂತ ಹಾಕಿಸ್ದೆ. ಹಿಂಗೆ ಆಯ್ತದೆ ಅಂತ ನಾನು ಕಂಡಿದ್ನ. ನಾವೆಲ್ಲ ಮಕ್ಕಳು ಮರಿ ಸಾಕಿ ಅಲ್ವಾ? ಅವ ಅಮ್ಮ ಎಷ್ಟು ಮಕ್ಳಿಗೆ ಹಾಕಿದಾಳೋ, ಒಂದು ದಿವಸ ಹಿಂಗೆ ಆಗಿದ್ದಿಲ್ಲ. ಕಂಡಿದ್ದ ನಾನು ಹಿಂಗೆ ಆಯ್ತದೆ ಅಂತ. ನಿನ್ನಿಂದ ಹಿಂಗೆ ಆಯ್ತಲ್ಲ, ಹಂಗಾಯ್ತಲ್ಲ, ಹಿಂಗಾಯ್ತಲ್ಲ ಅನ್ಕೊಂಡು ಬೊಯ್ಕೊಂಡು ಆಡ್ಕೊಂಡು ಕುಂತಿದ್ಲು. ನನಗೆ ಆಗಲೇ ಕರೆದು ಬಂದ್ಬಿಡೋಣ ಅನ್ಸ್ಬಿಡ್ತು. ನೋಡಿ ನಮ್ಮವ್ವ ಮಗಿನ ಹಾಸ್ಪಿಟ್ಲ್ ಬಿಟ್ಟು ಹೋಯ್ತಾವಳಲ್ಲ ಅಂತಾರೆ ಅಂದ್ಬಿಟ್ಟು ಸುಮ್ಮನೆ ಆದೆ.
ಕೇಕರ ಬಡ್ಡಿ ಹೇಳೋದು ನಿನಗೆ, ಸುಮ್ಮ ಬಾಯಿ ಮುಚ್ಕೊಂಡಿರು, ಅವ್ರದ್ದು ಅನ್ನೋದು ಹೆಚ್ಚು ಅವ್ರಿಗೆ. ಸುಮ್ಮನೆ ಇರು ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ವಲ್ಲ. ಯಾವ ಓದ್ಲತ್ತ ನನ್ನ ಮಗಳು ಚೆನ್ನಾಗಿರ್ಲಿ, ಸುಮ್ಕಿರು ಅಲ್ಲೇ. ಸುಮ್ಮನೆ ನೀನು ಮಾತಾಡ್ಬಿಡ್ದು ಮಾತ್ಕೊಳ್ಳೆಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವೇಣಿಗೂ ತಲೆ ಕೆಡ್ಸ್ಕೊಂಡು ಇವತ್ತು ಗೋವಿಂದ ನೋಡಿ ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂದರೆ ಅದೆಷ್ಟು ಮನ್ಸು ಕೆಟ್ಟೋಗಿದ್ದದ ಅವನಿಗೆ ಅಂತ. ಹುಟ್ಸ್ ಮಗಿನ ಹುಷಾರು ತಪ್ಪಿದ್ರು ಸಾಯ ಪರಿಸ್ಥಿತಿ ಇರೋರು ಮಗಿನ ನೋಡಕ್ಕೆ ಬರ್ಲಿಲ್ಲ ಅಂದರೆ ಅವ್ನ ಮನ್ಸು ಎಷ್ಟು ಕೆಟ್ಟೋಗಿರ್ಬೇಕು. ಅದನ್ನ ಯತ್ನೆ ಮಾಡ್ಕೊಂಡು ಇನ್ಮೇಲಾರೆ ಒಳ್ಳೇದಾಗಿ ಹೋಗೋದು ಕಲಿ ನೀನು.
ಅಲ್ಲಕ್ಕನ್ ಮರೆ, ಇದೊಳ್ಳೆ ಸರಿ ಆಯ್ತಲ್ಲ. ನಾನು ಏನು ಮಾಡಿದೆ, ನಾನು ಏನು ಮಾಡಿದೆ ಅಂತ ಮಾಡಬಾರ್ದ? ಏನಪ್ಪ ತಪ್ಪು ಮಾಡಿದ್ದು ನಾನು?
ತಪ್ಪು ಮಾಡಿದಂತಲ್ಲ ಕಣವ, ನೀನು ಯಾಕೆ ಹೆಣ್ಗೆ ಹಂಗೆ ಮಾತಾಡ್ಬೇಕಾಗಿತ್ತು ಹೊಸ ಮಗಿಗೆ? ಆ ಹೆಣ್ಣು ಫೋನ್ ಮಾಡ್ತಾನೆ ಅಮ್ಮನ ಕೊಡಿ ಅಂದ್ಬಿಟ್ಟು ಇಷ್ಟ ಇದ್ರೆ ಕೊಡಬೇಕಾಗಿತ್ತು, ಕಷ್ಟ ಆದರೆ ಬೇಡ ಅನ್ಬ ಬಿಟ್ಟಾಕ್ಬೋದಾಯ್ತು. ನೀನು ಆ ಹೆಣ್ಗೆ ಸಾಯಿ, ನೀನು ನನ್ನ ಮಗಳು ನೆಮ್ಮದಿಲ್ಲ ಹಂಗೆ ಹಿಂಗೆ ಅಂತ ಮುಗಿಂಗೆ ಅದು ಹೋಗಿ ಬಾವಿಗೆ ಬೀಳಂಗೆ ನೀನು ಮಾತಾಡಿದಿ ಅಂದ್ರೆ ಅದು ಎಷ್ಟು ಮನ್ಸು ನೋವು ಮಾಡ್ಕೊಂಡು ಅದು ಬಿದ್ದಿದ್ದದು ಹೇಳು. ಯಾರಿಗೆ ಆದರೂ ಎದೆಗೆ ಒದ್ದಂಗೆ ಮಾತಾಡ್ಬಾರ್ದು, ಆ ಮಗನೇ ಸಹಿಸಿಲ್ಲ ನೋಡು.
ಮಾತಾಡಕ್ ಹೋಗಿದ್ನ ನೀನು ಹಂಗೆ ಮಾತಾಡ್ತೀರಲ್ಲ ನೀವು, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ.
ಯಾಕೆ ಸುಮ್ಮನೆ ನೀವು ಅಂತವ ಒದ್ರೆ ಹೆಂಗೆ ಓದ್ತೀನಿ ಗೊತ್ತಿಲ್ಲ ನಿನಗೆ.
ಒದಿತಿ ಯಾಕಂತ ಬಿಡಪ್ಪ, ನೀನು ಒದಿದಾನೆ ಯಾರು ಕಮ್ಮಿ ಆಗಿದಿ? ಸರಿ ಅಳಿ ಮೈನ್ ಕುಂತ್ಕೊಂಡು ಒದ್ದವ್ ನೀನು ಒದಕ್ಕಿಲ್ವಾ? ಯಾವತ್ತು ಹಂಗೆ ಒದ್ದಲ್ ಸರಿಯಾ ನೀನು? ಅವ ಅಮ್ಮನೂ ಅವಳೆ ನಿಂಗಮ್ಮ, ಅವಳು ಮುಂದ್ಗಡೆ ಹೊಡ್ದಲ್ಲ ನೀನು.
ಇನ್ನೇನು ಒಡೆದನ್ ಪೂಸಿ ಮಾಡ್ಬೇಕಾಗಿತ್ತಾ? ಆ ಹೆಣ್ಣು ಹೋಗಿ ಬಾವಿಗೆ ಬಿದ್ದದೆ. ಅವ್ರಾಗಿರೋದಕ್ಕೆ ಹೆಂಗೋ ಒಳ್ಳೆ ಜನ ಆಗಿರೋ ಸುಮ್ಮನೆ ಆಗಿರೋದು. ಕಂಪ್ಲೇಂಟ್ ಕೊಟ್ಟಿದ್ರೆ ನೀನು ಮಾತಾಡಿರೋದೆಲ್ಲ ಫೋನಲ್ಲಿ ರೆಕಾರ್ಡ್ ಆಗದೆ. ಸೊ ಅವೇನು ಬೋದಿರೋ ವಿಷಯ ಎಲ್ಲ ಗೊತ್ತಾಗಿರೋ ಪೊಲೀಸ್ನವ್ರಿಗೆ ಏನು ಸುಮ್ಮನೆ ಬಿಡ್ತಿರೋ ಅನ್ಕೊಂಡಿದ್ದ? ಚೆನ್ನಾಗಿ ರಿಪೇರಿ ಮಾಡೋರು ಗೊತ್ತಾ?
ಯಾಕಪ್ಪ ಯಾಕೆ ರಿಪೇರಿ ಮಾಡೋರು? ಇದೊಳ್ಳೆ ಸರಿ ಬಿಡು.
ಇಲ್ಲ ಸುಮ್ಮನೆ ಬಿಟ್ಬಿಡ್ತಾರೆ ನಿನಗೆ ಆಡ್ದಂಗಿರುವಂತ. ಸುಮ್ಮ ಬಾಯಿ ಮುಚ್ಕೊಂಡು ಹೋಗು. ರಾತ್ರಿ ಊಟ ಉಂಡಿದಿ ಇಲ್ವಾ?
ಏನು ಮಾಡಿದ್ರಿ ಅದನ್ನ? ಅದು ಸಾರು ಕುಲ್ವಾಗಿತ್ತ, ಉಣ್ಣಕ್ಕೆ ಹಂಗಿಲ್ಲ. ಅಲ್ಲ, ನಾನು ಇರ್ತಿ ಹಾಸ್ಪಿಟಲ್ ಬತ್ತಳ, ನೀರು ಗೀರು ಉಯ್ಕೊಂಡಳೇನೋ ಅಂತ ಒಂಚೂರು ನೀರಲ್ಲೇ ಉರಿ ಹಾಕತ್ತ ನೀವು. ನೀವು ಒಳ್ಳೆ ಚೆನ್ನಾಗಿ ಕಲ್ತಿದ್ದೀರಿ ಬಿಡಿ. ಬಂದು ತಣ್ಣೀರೇ ಬಗ್ಸ್ಕೊಂಡೆ ತಾಗೆ ಹಂಗೆ ಬರ್ಬೇಕಾದ್ರೆ ಒಳಕ್ಕೆ ಅಂದ್ಬಿಟ್ಟು.
ಅಯ್ಯೋ ನನಗೆ ನಮಗೆ ಗೊತ್ತು, ಒಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತು ಬತ್ತಾವಿ ಅಂತ. ಹಂಗಂದ್ರೆ ಉರಿಯಾಕನು ನನಗೇನು ಗೊತ್ತು ಬತ್ತಿ ಅಂದ್ಬಿಟ್ಟು. ನಾನು ಏನು ಮಾಡೋಣ ಅಂದ್ಬಿಟ್ಟು ಏನು ಸಾರು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಅಕ್ಕಿ ಹಾಕೊಂಡು ಒಂಚೂರು ಹುಣಸೆ ಹುಳಿ ಹೆಂಗೆ ಮಾಡ್ಕೊಳ್ಳೋದಂತ ಮಾಡಿದೆ. ಏನು ಅದ್ಗೆಟ್ಟೋಯ್ತು, ಒಂಚೂರು ಚೆನ್ನಾಗಿತ್ತಿಲ್ಲ. ನಾನು ಉಣ್ಣಕ್ಕೆ ಹಂಗಿಲ್ಲ ತಗೆ. ಆಮೇಲಿಂದ ತಡೀಲಿ ಒಂಚೂರು ಒಂದು ಪ್ಯಾಕೆಟ್ ಮೊಸರು ಹಾಕ್ತಾರೋದು ಅನ್ಕೊಂಡು ಅಂಗಡಿಗೆ ಹೋದ್ನ. ಅಲ್ಲೋಗಿ ನೋಡಿದ್ರೆ ಅಲ್ಲಿ ಮೊಸರು ಇಲ್ಲ. ಆಗತಗೆ ಒಂಚೂರು ಉಂಡ್ಬಿಟ್ಟು ಮನೆ ಕಂಡೆ.
ಓದ್ಲಂತೆ ಏನಾರು ಅಡುಗೆ ಮಾಡು, ಹಿಟ್ಟು ಮಾಡು ಅಚ್ಚುಕಟ್ಟಾಗಿ. ನೀವು ಹಾಸ್ಪಿಟ್ಲಿಗೆ ಓದ್ತಾವಿಂದ ಹಿಟ್ಟು ಉಂದನಿ ಏನತ್ತಾಗೆ ಸುಸ್ತಾಯ್ತು ಕುಂತದ ನನಗಂತೂ. ತುಂಬ ಊಟಿಲ್ಲ.
ಮಾಡ್ತೀನಿ ಹಾಕು. ಅಲ್ಲ ಕಣ್ಮರಿಯ, ನೋಡು ಲಾತ ಯಾವ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು. ಇರ ಬವ್ವ, ಒಂದು 9 ತಿಂಗಳನ್ನ ತುಂಬಿಸ್ಕೊಂಡು ಹೋಗುವೆ. ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ ಅಂದ್ರೂ ಕೇಳಿಲ್ವಲ್ಲ.
ಓಲಿ ಓಲಿ ಸುಮ್ಕಿರು, ನಿನ್ಗೆ ಗೊತ್ತಾಗಕ್ಕಿಲ್ಲ ಕಣ, ಸುಮ್ಕಿಲ್ಲ ಓಲಿ. ಇಲ್ಲಿ ನೀನು ಸುಮ್ಮನೆ ನೀನು ಸರಿಲ್ಲ ನಿನ್ನ ಮಾತು. ಇವತ್ತು ಒಂದು ಸಂಸಾರ ಒಳ್ಳೇದಾಗಕ್ಕೆ ಒಳ್ಳೇದಾಗದು ನೋಡಬೇಕು ಹೊರ್ತು, ಸರಿ ಮಾಡಕ್ಕೆ ನೋಡಬೇಕು ಹೊರ್ತು ಹೊಡೆದಾಕದಲ್ಲ. ನೀನು ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಸುಮ್ಮನಿರು, ಇರ್ಲಂತ ಅಲ್ಲೇ. ಬೇಕಾದ್ರೆ ಹೋಗಿ ಹೊಸಿ ಸಾಮಾನು ಗೀಮಾನು ಆರೈಕೆ ಸಾಮಾನು ತುಪ್ಪ ಬೆಣ್ಣೆ ತಗೊಂಡೋಗಿ ಕೊಡೋಕ್ಕಾಯ್ತದೆ. ಹೆಂಗೋ ಇರಲಿ ಬಿಡು.
ಬಾ ಅಂತಾನೆ ಮಾಡಾರ ನಿನಗೆ ಅವರು. ಸರಿ ಬಿಡು, ಹೆಂಗೆ ಮಾಡಲಿ, ತಾಯಿ ಮಾಡ್ದಂಗೆ ಅದದ. ನಾನು ಬರೀ ಒಂಚೂರು ಬಿಸಿನೀರು ಕಾಯಿಸು ತಟ್ಟ ಬಿಟ್ಕೊಟ್ರೆ ಮೈಗಿಟ್ಕತ್ತದೆ. ಅವರು ಮಾಡಿ ಬಾಣ್ತನವ ನಾನು ಕಾಣೆ ನೋಡಿ ಸುಮ್ಕಿರು, ಹೆಂಗಾಯ್ತಳ ನಾಯಿ ನಂಗೆ ಅಂತ.
ಹೋಯ್ತೀನಿ ಅಂತ ಹೋಗವಳೆ ನೋಡು, ಹಿಂಗೆ ಹುಷಾರಿಲ್ಲ ಅಂದ್ರೂ ಗೋವಿಂದ ತಿರುಗಿ ನೋಡಿಲ್ಲ. ಆ ಹೆಣ್ಣನ್ ಭಾಳ ಹಾಳು ಮಾಡ್ಕೊಳಕ್ಕೆ ಅವ್ಳಿಗೆ ಇಷ್ಟ ಇಲ್ದಾನೆ ಗಂಡ ಮನೆಗೆ ಹೋಗವಳೆ. ಹೋಲಿ ಬಿಡು, ನೀನು ಮಧ್ಯ ಮಧ್ಯದಲ್ಲಿ ತಲೆ ಹಾಕಕ್ಕೆ ಹೋಗ್ಬೇಡ, ಸರಿಯಾ?
ನಾನಂತೂ ಒಯ್ಕಿಲ್ಲ ಕಣ್ಮರೆ. ನಾನು ಇರು ಇರು ಅಂದ್ರೂ ಇರ್ದನೆ ಓದ ಹೋಗಂತಾನೆ ಅನುಭವಿಸ್ಲಿ, ನಾನಂತೂ ಒಯ್ಕಿಲ್ಲ.
ಒಳ್ಳೆ ಅವರು ಒಳ್ಳೆ ಜನ, ಅವ್ರು ನೋಡ್ಕೊಳಕ್ಕೆ ಅವ್ರಿಗೆ ಗೊತ್ತು. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಅವಕ್ಕೆಲ್ಲವ, ಸುಮ್ಮನೆ ಇರೋದು ಕಲಿ.
ಸರಿ ಬುಡಿ ಆಯಿತು, ನಾನು ಒಯ್ಕಿಲ್ಲ ಕಣ.
ಒಚ್ಚಗಟ್ಟಾಗಿ ಸಾರು ಮಾಡ್ಬಿಟ್ಟು ಒಂಚೂರು ಹಿಟ್ಟು ಮಾಡು. ಹೊಸಿ ಹೊಲ್ದಿಕ್ಕ ಹೋಗಿ ಬರ್ತೀನಿ. ಯಾರಾದ್ರೂ ಮಳೆ ಊದದೆ, ಅದೇನು ಹೊಲ್ದಿಕ್ಕೆ ಊದಿದ ಕಣೆ ಏನೋ ಕಣೆ, ಊದಿದ್ರೆ ಒಂದು ಟ್ಯಾಕ್ಟ್ರಿ ಹೊಲ್ಸ್ಬಿಟ್ಟು ಬಿಡ್ತೀನಿ. ನೋಡಿದ್ರೆ ಕಾಳು ಕಡ್ಡಿ ಏನಾರು ಚೆಲ್ಕೊಳಕ್ಕಾಯ್ತದೆ.
ಕಣ ಹೋಗಿ ಏನಾರು ಮಾಡಕ್ಕಾಯ್ತದೆ, ಇನ್ನೇನು ಮಾಡಿರಿ? ಹೆಂಗೋ ಬಾಣ್ತಿ ಇರ್ತಾಳೆ ಅನ್ಕಂಡೆ, ಅವಳು ಓದ್ಲಲ್ಲಿ ಇನ್ನೇನು ಮಾಡೋಕ್ಕಾದದು?
ಸರಿ ಹೋಗ್ಬಿಟ್ಟು ಬರ್ತೀನಿ, ಅದೇನು ನೋಡ್ತಾರೋ.
ಹ್ಞೂ ಸರಿ ಆಯಿತು. ಮನೇಲಿ ಯಾರವ ಯಾರು ಬನ್ನಿ ಒಳಕ್ಕೆ? ಕಳಕ ನೀನ? ಅಯ್ಯೋ ಕಣವ ನಾನು. ಅಯ್ಯೋ ಮತ್ತೆ ಅವ್ಳು ಶಿವಮ್ಮ ಅವಳಲ್ಲ, ಅವಳು ತಾವು ಕಾಳು ಎಳ್ಸ್ಕೊಂಡು ಹೋಗ್ಕಂತ ಬಂದಿದೆ. ಮಳೆ ಹೋದ್ರೆ ಚೆಲ್ಸ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಲತನು ಮಗಿನೂ ನೋಡ್ಕೊಂಡು ಹೋಗೋದಂತ ಬಂದೆ ಕನಕ. ಅಯ್ಯೋ ಎಲ್ಲಿದ್ದಳ್ಳಕ್ಕ ಇಲ್ಲಿ ನೀನು ನೋಡಕ್ಕೆ? ಇದೇನಕ ಹಿಂಗಂತಿ ಎತ್ತಿದಳಂತಲ್ಲ, ಮೀನಾಕ್ಷಿ ಬಂದಿದ್ಲಂತಲ್ಲ ಬತ್ತು ಎತ್ತವಳೆ ಇಲ್ಲಿಲ್ಲ, ಗಂಡು ಮನೆ ಅವಳು. ಗಂಡು ಮನೆ ಇದೇನಕ್ಕ ಎಷ್ಟು ತಿಂಗಳು ಕಳ್ಸಿದ್ರಿ? ಯಾರು ಕಳ್ಸಕ್ ಹೋಗಿದ್ರು? ನಾನು ಹೋಗಿದ್ನ ಕಳ್ಸಕ್ಕೆ. ಇನ್ನೇನಕ್ಕ ಯಾಕೆ? ಅಯ್ಯೋ ಅಕ್ಕ ಸುಂಕಿರು, ಅದೊಂದು ದೊಡ್ಡ ಕತೆ. ನೀನು ಅವತ್ತೇ ಬಡ್ಕೊಂಡು ನನಗೆ ಬಂದ್ಬಿಟ್ಟು ಅವತ್ತೇ ಹೇಳ್ದೆ ನೀನು, ಬೇಡ ಕಣವ ಅವ್ರ ಮನೇಲಿ ಮಾಡಬೇಡ, ನಾನು ಮಾಡ್ಬಿಟ್ಟು ಅನ್ಬೋಸಿ ಸಾಕು, ನೀನು ಮಾಡಬೇಡ, ನೀನು ಹೆಣ್ಣ ಮದುವೆ ಅಂತ ಹೇಳಕ್ಕೆ ಅಂತ ಬಂದಿದ್ದೆ ಅಕ್ಕ. ನಿನ್ನ ಮಾತ ಕೇಳ್ದಾನೆ ನಿನಗೆ ಬೋಧಿ ಕಳಿಸ್ತೆ ನಾನು ಬಾಕಲ್ಲಿ ನಿಲ್ಸ್ಕೊಂಡು. ಇವತ್ತು ಅದನ್ನ ನಾನು ಶಿಕ್ಷೆ ಅನುಭವಿಸ್ತಾ ಕುಂತೀನಿ ಕನಕ. ನಿಜಕ್ಕೂ ನಾನು ನಿನ್ನ ಮಾತು ಅವತ್ತು ನಾನು ಕೇಳ್ಬಿಟ್ಟಿದ್ರೆ ಇವತ್ತು ಈ ಸಂಕಟ ಇರ್ತಿತ್ತಿಲ್ಲ ಕನಕ ಕಳಕ. ಯಾಕೆಂದರೆ ಅವತ್ತು ಅಕ್ಕ ಮೊಗ ಅಳ್ತಿತ್ತು, ಪಕ್ಕೆ ಸೂಲ್ನಂಗೆ ಏನು ಸೂಲ ಮ್ಯಾಕು ಕೆಳಕು ಉಯ್ಕತ್ತಿತ್ತು. ನೀನು ಗೊತ್ತಿಲ್ವ ಆ ಕಾಲದಲ್ಲೆಲ್ಲ ನಾವು ನಮ್ಮ ಮಕ್ಳಿಗೆ ಪಕ್ಕೆ ಸೂಲಾದ್ರೆ ಚಿಟ್ಕೆ ಹಾಕ್ಸ್ತಿತ್ತಿಲ್ವಕ್ಕ? ಹೇಳು ನೀನೇ. ಉಂಕನಿ ಹೇಳು, ಹಾಕ್ಸ್ತಿತ್ತಿಲ್ವಾ ಚಿಟ್ಕೆ ಯಾಕೆ ಹಾಕ್ಸ್ತಿತ್ತಿಲ್ಲ ಪಕ್ಕೆ ಸೂಲ್ಗೆ? ಇಲ್ಲೇ ಹಾಕ್ತಾಳೆ ಕನಕ ಮಾದಮ್ಮ ಅಂದ್ಬಿಟ್ಟು ನಮ್ಮೂರಲ್ಲಿ ಚಿಟ್ಕೆ ಹಾಕ್ತಾಳೆ ಅವಳು ಪಕ್ಕೆ ಸೂಲ ಆದ ಮಕ್ಳಿಗೆ. ಇವು ಇದು ಯಾವಾಗ ಸೂಲು ಇಕ್ಕಲಕ್ಕಾಯ್ತು ನೋಡ್ಬಿಟ್ಟು ನಾವು ಮಾದಕ್ಕನ ಕರ್ಕೊ ಬಂದು ಚಿಟ್ಕೆ ಹಾಕಿಸ್ತಾ ಕನಕ. ಅದೇನು ಗಾಚಾರವು ನಮ್ಗೆ ಆಚಾರಕ್ಕೆ ನೋಡು ಹಿಂಗೆ ಮತ್ತೆ ಕೇಳ್ದಲ್ಕ್ ನಾಯಿ ಮೊಟ್ಟೆ ಇತ್ತು ನನಗೆ. ಅಷ್ಟೊಂದು ಜನ ಒಂದು 200-300 ಮಕ್ಕಳು ಚಿಟ್ಕೆ ಹಾಕಳಿ, ಯಾರಿಗೂ ಏನಾಗಿಲ್ಲ. ಈ ನಮ್ಮ ಇದನ್ಗೆ ಆಗ್ಬೇಕಾಗಿತ್ತ ಹೊಟ್ಟೆಗೆ ಸೂಜಿ ಕಾಯಿಸ್ಬಿಟ್ಟು ಮಡಗ್ಬಿಟ್ಟವಳಲ್ಲ, ಅದು ಹೋಗ್ಬಿಟ್ಟು ಅಪ್ಪರ ಮುತ್ತಂಗೆ ಮಡಗಿದ್ಲು. ಅದು ಹೆಂಗೆ ಮಾಡ್ಲ ಬುರ್ಸಟ್ಟಿ ಕಳ್ಳು ಒಂಥರ ತಾಪ ತಟ್ಟಂಗೆ ಆಗ್ಬಿಟ್ಟದೆ. ಅದನ್ನ ಆಪ್ರೇಷನ್ ಮಾಡಬೇಕು ಅನ್ಕೊಂಡು ಅಯ್ಯೋ 10 ಲಕ್ಷ ದುಡ್ಡು ಖರ್ಚು ಮಾಡಿದ್ರು ಕಣವ. 10 ಲಕ್ಷ ಎಲ್ಲಿ ತಕ ಬಂದಕ? ನಾನು ಎಲ್ಲಿ ತರ ಅಂತ ಇತ್ತಿತ್ತಿಲ್ಲ ದುಡ್ಡು.
ನನ್ನ ಮಗಳು ಮೈದ್ನೂ ನೆಡ್ತೀನೂ 10 ಲಕ್ಷ ದುಡ್ಡು ತಂದು ಅಲ್ಲೇ 2 ದಿವಸ ಉಳ್ಕೊಂಡು ಆಪ್ರೇಷನ್ ಗಿಪ್ರೇಷನ್ ಎಲ್ಲ ಆಗಿ 2 ಡಿಸ್ಚಾರ್ಜ್ ಆದಮೇಲೆ ಮನೆಗೆ ಅಲ್ಲಿಗೆ ಕರ್ಕೊ ಹೋದ್ರು. ನನ್ನ ಮಗಳು ಅಲ್ಲೇ ಹೋಯ್ತೀನಿ ಅಂತ ಹೋದ್ಲು. ಓ ಸರಿ ಬಿಡು. ಅದು ಹೆಂಗೆ ಹೊಂಟದು ನಿನ್ನ ಮಗಳು? ಅಲ್ಲ ಕನಕ, ಏನು ಗೊತ್ತಾಗಕ್ಕಿಲ್ವಾ? ನಮ್ಮವ್ವ ಅಚ್ಚುಕಟ್ಟ ಮಾಡ್ತಾಳೆ ಬಾಣ್ತನವ ಮಾಡಿಸ್ಕೊಳ್ಳೋದಂದನ ಬಿಟ್ಟು ಯಾರೇ ಮಾಡ್ತಾನೆ ತಾಯ್ದಿರು ಬಾಣ್ತನ ಮಾಡ್ದಂಗೆ ಆಗತ್ತದ. ನೀನು ಆ ಮಗಿ ನೀರು ಇಕ್ಕೊಂಡು ಅವಳು ನೀರು ಬಗ್ಗಿಸ್ಕೊಂಡು ಮಾಡ್ದಂಗೆ ಆಗದಕ್ಕ. ಅಯ್ಯೋ ಏನು ಮಾಡೋಣವ, ಏನು ಮಾಡೋಣ, ಎಲ್ಲ ನನ್ನ ಹಣೆ ಬರ. ಒಬ್ಬ ಮಗಳು ಅದೇ ಒಂದು ಗಂಡು ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗ ಅಲ್ಲ ನನಗೆ. ಒಂದು ಮಗಿನ ಎತ್ಕೊಂಡು ನೋಡಿ ಯಾವ ಮಣ್ಣು ಯಾವ ಮಟ್ಕಾಯ್ತು ಅಂತ. ಅದೇ ನನ್ನ ಮಗ ಸತ್ತದನ್ನು ಉಳ್ಕೊಂಡು ನನಗೆ ಈ ವನವಾಸ ಬೇಕಾಗಿತ್ತಿಲ್ಲ, ಇವರೆಲ್ಲನೂ ಕಾಲು ಕಟ್ಟಂತದ್ದು. ಹಣೆ ಬರ ಯಾರು ಕಂಡಿದಾರಕ್ಕ, ಹಣೆ ಬರ ಕೊಣೆ ಯಾರು ನಂಗೆ ಸುಂಕಿರು ಅಳ್ಬೇಡ.
ಅಮ್ಮ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ವಾ?
ಯಾಕಪ್ಪ ಓ ಇದೇ ನಿಂಗಂತ ನೀನು ರೀ? ಏನಂಗೆ ಮಾತಾಡಿರಿ ನೀವು? ಮನೆ ಮಕ್ಳು ಬಂದವರು ಚಂದ ಹಿಂಗೆ.
ಲೇ, ಬಾಯ ಮುಚ್ಕೊಂಡು ಕುತ್ಕೋ. ಮದುವೆಕ್ಕಿಂತ ಮುಂಚೆಗೆ ಚಾಡಿ ಹೇಳಕ್ ಬಂದಿದ್ದಳು ಇವಳೆ ತಾನೇ?
ಅಲ್ಲ ಕಣಣ್ಣ, ನೀನು ಸರಿಯಾಗಿ ಮಾತಾಡ್ತೀಯ. ನಾನೇ ಚಾಡಿ ಹೇಳಕ್ ಬರನೆ? ನಾನೇ ಚಾಡಿ ಹೇಳಕ್ ಬಂದಿದ್ದಿಲ್ಲ, ಇರೋದೇ ಹೇಳಿದ್ದು. ನೋಡ್ಕೊಂಡ ಈಗ ಈಗ ಗೊತ್ತಾಯ್ತು ನಿನ್ನ ಅಳಿ ಬಂಡವಾಳ ಏನು ಅಂತ. ಅವ್ನು ಸರಿಲ್ಲ ಸರಿಲ್ದ ಹೊತ್ತಿಗೆ ನನ್ನ ಮಗಳು ಬಾಳ್ದನಿಯ. ನನ್ನ ಮನೆಗೆ ಯಾಕೆ ಇನ್ಯಾಕೆ ಬಂದಿದ್ದು ನನ್ನ ಮಗಳು? ಬಾಳ್ದನಿ ಯಾಕೆ ಬಂದಿದ್ಲು ಹೇಳು? ಅವ್ನ ಕಾಟವ ತಡೆಯೋಕ್ಕಾಗ್ದೋದ್ಕೆ ನನ್ನ ಮಗಳು ಬಾಳ್ದಂಗೆ ಬಂದಿದ್ದು. ನನ್ನ ಮಗಳು ಮಾಡ್ಕೊಂಡು ವನವಾಸ ಹೊತ್ಕೊಂಡು ಪ್ರೀತಿ ಸುಟ್ಟು ಹೋದೆ ಅನ್ಕೊಂಡು ಆ ನನ್ನ ಮಗನ ಕೊಟ್ಟು ಎಷ್ಟು ವನವಾಸ ತಗೊಳ್ಳೋದು ನಮ್ಗೆ ಗೊತ್ತು. ಅದೇ ನಾನು ಹಂಗೆ ಮಾತಾಡಿಯೇ, ನಾನು ನಿನ್ನ ಇರ್ತಿ ಚಾಡಿ ಹಾಕೊಟ್ಟಾನ.
ಗೊತ್ತು ಕಣವ, ನೀನು ಎಂತ ಚಾಡ್ಗುರ್ಕಿ ಎಷ್ಟು ಮನೆ ಹಾಳು ಮಾಡಿದಿ ಅಂತ. ನೀನು ಊರೊಳಗೆ ಯಾರು ಕೇಳಿದ್ರು ನೀನು ಸುದ್ದಿ ಹೇಳ್ತಾರೆ. ಅವ್ರಿವ್ರ ಮನೆ ಸುದ್ದಿ ಮಾತಾಡೋದೆ ಅಂತ ನಿನ್ನ ಕೆಲಸ.
ಅಲ್ಲ ಕನ್ನಡ, ನಮ್ದು ತಮ್ದು ಅಂತ ಮನೆಗೆ ಬಂದ್ರೆ ಹಿಂಗ ಅವಮಾನ ಮಾಡ್ಕೊಳ್ಸೋದು ನೀನು? ಯಾರು ಚಾಡಿ ಹೇಳ್ಬಿಟ್ಟು ಎಷ್ಟು ಮನೆ ಹಾಳು ಮಾಡಿದಾನು ನೀನು ಎಲ್ಲಿ ನೋಡಿದೀಯೇ? ಅಯ್ಯೋ ಸುಮ್ಕಿರಿ. ಅಕ್ಕ ಪಾಪ ಅಕ್ಕ ಏನ್ ಮಾಡ್ತು?
ಕಾಂತೆಗೂ ಬಂತೆಗೂ ಸರಿಯಾಗದ್ ನಿಮಗೆ. ಥೂ ಅಮ್ಮ, ಇನ್ನೊಂದ್ಸತಿ ನಾನು ಮನೆ ಕಡೆಗೆ ಬರ್ಬೇಕಮ್ಮ ನೀನು.
ಸರಿ ಬಿಡು, ಏನು ಕಟ್ಬಾರ್ದು ಮನೆ ಕಟ್ಟಿದೀಯಾ? ಬಂದು ನೋಡು ನಮ್ಮ ಮನೆ ದಿಕ್ಕ. ಬರೀ ನಮ್ಮ ಮನೆ ಅಂತವಲ್ಲ, ಅದ್ ನೋಡ್ಕೊಳಕ್ಕೆ ನಿನ್ನ ಮನೆ ಏನಂತಿದಿ? ಏನಯ್ಯ ಅಂತಿದಿ ನೀನು?
ಇದ್ರೆ ನಿಂತ ಇರ್ತದೆ ಕಣಮ್ಮ, ಏನು ಅನ್ಕೊಟ್ಟಿಯಮ್ಮ ನೀನು? ನೋಡು, ಇವೆಲ್ಲ ಇಷ್ಟ ಆಗಿಲ್ಲ ನಮಗೆ. ಸುಮ್ಮನೆ ನೀನು ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗಮ್ಮ.
ಏನು ಇಲ್ಲೇ ಉಣ್ಕೊ ತಿನ್ಕೊಂಡು ಆಸ್ಕೊಂಡು ಗುಡ್ಸ್ಕೊಂಡ್ ಮನೆ ಕಳಕ್ ಬಂದಿದ್ದಾನ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ. ಏನೋ ನಮ್ದು ತಮ್ದು ಅಂತ ಮಾತಾಡ್ಸ್ಕೊಂಡು ಹೋಗೋದಂತ ಬಂದ್ರೆ ಹಂಗಾರೆ ನೀನು ಯಾರ ಮನೆಗೆ ಹೋಯ್ಕಿಲ್ವಾ?
ಏನಮ್ಮ ಏನಮ್ಮ ಮಾತಾಡೋದು ನೀನು? ಏನು ಅಂತ ಈ ಬಾಯಿಗೆ ಅನ್ಕಲ್ಲಿ ನನ್ನ ಜೊತೆ ನೀನು ಬಾಯಿಗೆ ಕಟ್ಸ್ಬೇಡ ನೀನು. ನಿಮ್ಮಂಥ ಮನೆ ಅಲ್ರ ಮನೆ ಒಳಗೆ ಸೇರ್ಸ್ಕೊಬಿಟ್ಟು ನಮ್ಮ ಮನೆ ಹಾಳು ಮಾಡ್ಕೊಳಕ್ಕಾಗಿಲ್ಲ ನಾವು. ನಿನ್ನ ಮಗಳು ಅವತ್ತು ಬಂದ್ಬಿಟ್ಟು ನನ್ನ ಮನೆ ಹಾಳಾಗದು ಇವತ್ತು ಗೊತ್ತಾ? ನನ್ನ ಅಳಿಮಯ್ಯ ಅಷ್ಟು ಚೆನ್ನಾಗಿದ್ದವನು ನನ್ನ ಮಗಳು ಕೊಟ್ಟು ಮಾತ್ಬಿಟ್ಟವನೆ. ಏನು ನನ್ನ ಮಗಳು ಸಂಸಾರ ಹಾಳು ಮಾಡ್ಬೇಕು ಅಂತ ಬಂದಿದ್ದೀರಾ ನೀವು? ಅವತ್ತು ನಿನ್ನ ಮಗಳು ಬಂದಿದ್ದೆ ಮೂಲ ಆಯಿತು. ಯಾಕೆ ಬರ್ಬೇಕಾಗಿತ್ತು ನಿನ್ನ ಮಗಳು ನಮ್ಮ ಮನೆಗೆ ಅಂತ? ಹಾಂ, ಯಾಕೆ ಬರ್ಬೇಕಾಗಿತ್ತು? ನಾನು ಬಾಳಟ ಮಾಡ್ತಾ ಇಲ್ಲ, ಅವಳು ಬಾಳಟ ಮಾಡ್ದಂಗೆ ಅಲ್ಲಿ ಅನ್ಕೊಂಡು ಬಂದಿದ್ಲ ನನ್ನ ಮಗಳು ಚಳಿಯ ಕೊಡಕ್ಕೆ.
ಓ ಸರಿ ಬಿಡು, ನನ್ನ ಮಗಳೇ ಯಾಕೆ ಚಾಡಿ ಕೊಡಕ್ ಬಂದಳು? ಆ ಬುದ್ಧಿ ಏನೋ ಕಲ್ತಿಲ್ಲ.
ನಿನ್ನ ಬುದ್ಧಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣು, ಹೋಗು.
ಅಯ್ಯೋ ಸುಮ್ಕಿರಿ ಅಪ್ಪ ಅಕ್ಕ ಏನ್ ಮಾಡ್ತಾ ಸುಮ್ಕಿರಿ ನೀವು? ವಾಲ್ ತಕೋತೀನಿ ಅಂದ್ಬಿಟ್ಟು ತಿರ್ಗಿ ಯಾಕೆ ಬಂದ್ರಿ?
ಇವ ಅಮ್ಮ ಬರೋದು ನೋಡಿದೆ, ನಮ್ಮ ಮನೆ ದಿಕ್ಕು ಹೋದಳೆ ನೋಡ್ಕೊ ಬಂದೆ. ನೋಡಮ್ಮ, ಇವತ್ತಿಗೆ ಕೊನೆ ಆಯಿತು. ಇನ್ನೊಂದ್ಸತಿ ನಮ್ಮ ಮನೆ ಒಳಗೆ ಕಾಲು ಹಾಕ್ಬೇಡ ನೀನು.
ಏನಯ್ಯ ಏನಂಗ್ ಮಾತಾಡೋದು ನೀನು? ಏ ಕಟ್ಬಾರ್ದು ಮನೆ ಕಟ್ಟಿದೀಯ? ಯಾರು ಕಟ್ಬಾರ್ದು ಮನೆಯ? ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು. ಓ ಪರವಾಗಿಲ್ವಲ್ಲ, ಎಷ್ಟು ಮಟ್ಟಕ್ಕೆ ಮಾತಾಡ್ತಾನೆ ನೋಡು. ಹೋಗೋಗು, ಏ ನೀನು ಒಬ್ಬನೇ ಕಟ್ಬಾರ್ದು ಮನೆ ಕಟ್ಟಿಲ್ಲ, ಏನು ಬಾಗ್ಲೆ ಕಟ್ಟಿಲ್ಲ.
ಇನ್ನೊಂದು ದಿವಸ ಮನೆ ಕಡೆ ಕಂಡ್ರೆ ಮಾತ್ರ ನ್ಯಾಯ ನ್ಯಾಯ ಕೊಟ್ಬಿಡ್ತೀನಿ, ಹುಷಾರು.
ಅಯ್ಯಯ್ಯೋ, ನನಗೆ ಹಣೆ ಬರ್ವಾ ನಿನ್ನ ಮನೆ ಬರಕ್ಕೆ? ಥೂ, ನಾನು ಎಡಗಾಲು ನಾನು ಮಡ್ಗಕ್ಕಿಲ್ಲ, ತಿಳ್ಕೊಬಿಡು. ಬೇಡ ಅಂತಿದ್ದಕ್ಕೆ ನಾನು ಎಡಗಾಲು ಮಡ್ಗಕ್ಕಿಲ್ಲ ನಾನು.
ನಿನ್ನ ಯಾರು ಮಂಗಳಸ್ತಿ ಮಾಡ್ಕೊಂತಿದಾರ ಮಕ್ಕೆ ಬರ್ನೇಬೇಕು ನೀನು ಬರ್ದಾರಾಯ್ತಿಲ್ಲ ಅಂತ. ನಿಮ್ಮಂಥ ಮನೆ ಹಾಳಿರೋ ಮನೆ ಒಳಗೆ ಸೇರಿಸಿದ್ರೆ ಮನೆಗಳು ಹಾಳಾಯ್ತವೆ. ಹೋಗಮ್ಮ ಕಡ್ದು ನೀನು. ಹೆಂಗೋ ನನ್ನ ಹಳಿ ಮೈನು ಮಗಳು ಅಷ್ಟು ಚೆನ್ನಾಗಿದ್ರು. ಏ ನೀನು ಬಂದೇ ಬಂದೇ ಬಂದು ನಿನ್ನ ಮಗಳು ಬರ್ಬಾರ್ದೆ ಬತ್ತು ನಮ್ಮ ಮನೆಗೆ.
ಬಾಯಿ ಹುಳ ಬಿಡ, ಅದೇನಂಗ್ ಮಾತಾಡ್ತಾ ಇದೀನಿ ನೀನು?
ಏನ ಯಾರ್ಗಂತ ಇದ್ದೀನಿ ನೀನು? ಬಿಟ್ಟು ಕಳಿಸ್ತೀನಿ ಅಷ್ಟೇ.
ಮುಟ್ಟು ಮುಟ್ಟು ನೋಡ್ತೀನಿ ನೀನು ಗಂಡಸಾಗಿದ್ರೆ. ಅಯ್ಯೋ ಸುಮ್ಕಿರ್ ಮರೆ, ಇದ್ಯಾಕ್ ಮರೆ?
ಏನಮ್ಮ, ಏನು ಅಂತ ಏನು ಗಂಡಸು ಪಣಸು ಅಂತಿದ್ರೆ ಏನು ಸಮಾಚಾರ?
ಏನು ಊರೊಳಗೆ ನಾನು ಗಂಡಸು ಗಂಡಸ್ನಾಗ ಬಾಟ ಮಾಡ್ತಾ ಇರೋದು ಗೊತ್ತಾ?
ನೀನು ಗಂಡಸ್ನ ಬಾಟ ಮಾಡೋದು ನಾನೇ ಮಾಡ್ಬೇಕು.
ಹೊಡಿತೀನಿ ಅಂತೀಯ? ನಾನು ನಿನ್ನ ಎಷ್ಟು ಟಿಕೆಟ್ ಅದ ಹೊಡ್ಸ್ಕೊಳಕ್ ನಿನ್ ಕೈಲಿ ಮುಟ್ಟು ನೋಡದ ನೀನು?
ನೀನ್ ನೋವುನದ ಈಗ.
ರೀ, ಏ ಬನ್ನಿ ನೀವು, ಆ ವಾಕನ್ ಕುಟ್ಯಾಕ್ ನಿಂತ್ಕೊಂಡಿರಿ? ಏನು ಏನ್ ನಿಮ್ಮ ಅವನ ಅಂತ ನೀನು ಅಂತ?
ಚಾಕು.
ಅಯ್ಯೋ ನಿನ್ ಕೈ ಕಾಲು ಸೇದಾಗ ನಿನ್ ಬರ್ಬಾರ್ ಬಂದ್ವಾಗ. ಅಯ್ಯೋ ಮುಂಡೆ ಮಗನೇ.
ಹೋಗಮ್ಮ, ಬಾಯ್ ಮುಚ್ಕೊಂಡು ಹೋಗು ಆಚೆಗೆ.
ಇವ್ರು ಮನೆ ಹಾಕ್ಕೊಟ್ಟೋಗ, ಇವ್ರು ಬರ್ಬಾರ್ ಬರ. ಅಯ್ಯೋ ಮುಂಡೆ ಮಗನೇ, ನನಗೆ ಹೊಡೆದಲ್ಲ ನೀನು. ಸುಮ್ಮನೆ ಬಿಡಕ್ಕೆ, ನಿನ್ಗೆ ನ್ಯಾಯ ಪಂಚಾಯತಿ ಕೊಡ್ತೀನಿ, ಸುಮ್ಕಿರು.
ನಿಂಗೆ ಮಾಡೋ ಕೆಲ್ಸ ಬಾ, ಇವ್ಳಕ್ಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ದಿ ಮನೆ ಹಳಿಯ.
ಅಲಕನ್ ಮರೆ, ಅದಕ್ಕೆ ಹಂಗೆ ಹೊಡೆದೆ ನೀನು?
ಇನ್ನೇನು ಮಾಡಿದ್ರೆ ಮುತ್ತಿಕ್ಬೇಕಾ? ಸುಮ್ ಕುತ್ಕೋ. ಮನೆ ಹಳಿರ ಎಲ್ಲಿ ಮಾಡ್ಬೇಕಾದ್ರೆ ಮಾಡ್ಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.